ಮಾಯಾಲೋಕಕ್ಕೆ ನಿಮ್ಮನ್ನು ಸ್ವಾಗತಿಸುತ್ತೇನೆ. ನಾನು ರಮೇಶ್. ನನ್ನ ಬಣ್ಣದ ಜಗತ್ತು ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನೋಡಿ, ನನ್ನ ಹತ್ರ ಒಂದು ಪೇಪರ್ ಇದೆ, ಒಂದು ಖಾಲಿ ಲೋಟ ಇದೆ, ಹಾಗೆ ಮಾಸ ಜ್ಯೂಸ್ ಇದೆ. ಈ ಮೂರು ವಸ್ತುನಲ್ಲಿ ಹೇಗೆ ಮ್ಯಾಜಿಕ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಹೀಗೆ ಒಂದು ಸುರುಳಿನ ಮಾಡ್ಕೊಳ್ಳಿ. ಹೀಗೆ ನೋಡಿ, ಖಾಲಿ ಇದೆ. ಸೊ ಖಾಲಿ ಇರುವಂಥ ಲೋಟನ ಇದರೊಳಗಡೆ ಹಾಕ್ತೀನಿ. ಸೊ ಹಾಗೆ ಈ ಜ್ಯೂಸು ಸಹ ನಾನು ಇಲ್ಲಿ ಹಾಕ್ತೀನಿ. ನೋಡಿ, ಹಾಕ್ತಾ ಇದ್ದೀನಾ? ಹಾಕ್ತಾ ಇದ್ದೀನಲ್ಲ? ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ? ನೋಡಿ, ಜ್ಯೂಸ್ ಎಲ್ಲೋಗುತ್ತೆ ನೋಡಿ ನೋಡಿ ನೋಡಿ. ಓಕೆ, ಹಾಕಿದ್ದೀನಲ್ಲ. ಸೊ ಈಗ ಆ ಲೋಟ ತೆಗಿತೀನಿ ನಾನು. ನೋಡ್ತಾ ಇರಿ. ರೆಡಿ, 1 2 3. ವಾ, ಜ್ಯೂಸ್ ಎಲ್ಲಿ ಎಲ್ಲೋಯ್ತು ಜ್ಯೂಸ್? ಓಕೆ, ಸೊ ಆ ಜ್ಯೂಸು ಹೀಗೆ ತೊಗೊಂಡು ಇಲ್ಲಿ ಹಾಕ್ಕೊತೀನಿ. ಹೀಗೆ ಮಾಡಿದಾಗ ಆ ಜ್ಯೂಸ್ ಇಲ್ಲೇ ಬರುತ್ತೆ. ಸಿ, ವಾವ್, ಸೂಪರ್. ಹಾಗಾದರೆ ಪೇಪರಲ್ಲಿ ಏನಾನ ಇದೆಯಾ ನೋಡೋಣ. 1 2 3. ಸಿ, ಪೇಪರ್ ಖಾಲಿ. Okay, thank you.